ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ. ಚಿಂತಾಮಣಿ ತಾಲೂಕಿನ batlahalli ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ಸಂಧ್ಯಾ, ಡಾಕ್ಟರ್ ರಾಧಾ ಮತ್ತು ತೋಟಗಾರಿಕೆ ಇಲಾಖೆಯ ರಾಜೇಶ್ ಭಾಗವಹಿಸಿ ಕೃಷಿಗೆ ಸಂಬಂಧಿಸಿದ ಹಲವಾರು ಉಪಯುಕ್ತ ಮಾಹಿತಿಯನ್ನು ರೈತರಿಗೆ ತಿಳಿಸಿದರಲ್ಲದೆ ರೈತರ ಸಮಸ್ಯೆಗಳನ್ನು ಆಲಿಸಿ ಅದಕ್ಕೆ ಪರಿಹಾರ ಮಾರ್ಗಗಳು ತಿಳಿಸಿದರು. ತದನಂತರ IFFCO ಕಂಪನಿಯಿಂದ ಡ್ರೋನ್ ಮುಖಾಂತರ ಬೆಳೆಗಳಿಗೆ ಔಷಧಿ ಸಿಂಪಡಿಸುವುದರಿಂದ ಪ್ರಯೋಜನಗಳ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ batlahalli ಗ್ರಾಮ ಪಂಚಾಯಿತಿ PDO Satyanarayana, ಕೃಷಿ ಇಲಾಖೆ ಅಧಿಕಾರಿಗಳು, ರೈತರು, ರೈತ ಮಹಿಳೆಯರು ಭಾಗವಹಿಸಿದ್ದರು.
ತಂತ್ರಜ್ಞಾನನೂ ಒಂದು ಹೊಸದು ಅಲ್ವಾ ಕೃಷಿಯಲ್ಲಿ. ಇವಾಗ ಈ ಕೃಷಿಯಲ್ಲಿ ಏನಾಗ್ತಾ ಇದೆ, ಲೇಬರ್ ಪ್ರಾಬ್ಲಮ್, ಆಳುಗಳ ಪ್ರಾಬ್ಲಮ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಒಂದು ದಿವಸ ಸ್ಪ್ರೇ ಮಾಡೋದಕ್ಕೆ ಎಷ್ಟು ಏನದು ಇದು ಸಂಬಳ ತಗೊಳ್ತಾರೆ? ಒಂದ್ ಎಕರೆಗೆ ಕೂಲಿ
ಅದು ಒಂದು 200 ಲೀಟರ್ ಬಂದು 300 ರೂಪಾಯಿ.
300 ರೂಪಾಯಿ ಇಟ್ಕೊಳ್ಳಿ, ಆಯ್ತಾ? ಆದ್ರೆ ಈ ಡ್ರೋನ್ ಮೂಲಕ ಒಂದು ಎಕರೆನ 8 ನಿಮಿಷದಲ್ಲಿ ಮಾಡ್ಬೋದು, 8 ನಿಮಿಷದಲ್ಲಿ ಮಾಡ್ಬೋದು. ಆದ್ರೆ ನಾವು ಏನು ರೆಕಮೆಂಡ್ ಮಾಡ್ತೀವಂದ್ರೆ ಪೋಷಕಾಂಶಗಳನ್ನ ಮಾತ್ರ ಇದರಲ್ಲಿ ಏನದು ಸ್ಪ್ರೇ ಮಾಡಿಸಿ, ಸಿಂಪರಣೆ ಮಾಡಿಸಿ. ಅವರು ಇದು ಒಂದು ಗಂಟೆಗೆ ಒಂದು ಎಕರೆಗೆ 600 ರೂಪಾಯಿ ಹಂಗೆ ಚಾರ್ಜ್ ಮಾಡ್ತಾರೆ. ಪೋಷಕಾಂಶಗಳಂದ್ರೆ ಲಘು ಪೋಷಕಾಂಶಗಳಾಗ್ಲಿ, ನೈಟ್ರೋಜನ್, ಇವಾಗ urea DAP, urea nano urea, nano DAP ಎಲ್ಲ ಇದೆಯಲ್ಲ, ಅವುಗಳನ್ನ ನೀವು ಸಿಂಪರಣೆ ಮಾಡಿಸಿ. ದಯವಿಟ್ಟು ಕೀಟನಾಶಕ ಪೀಡನಾಶಕಗಳನ್ನ ಸಿಂಪರಣೆ ಮಾಡ್ಸಕ್ ಹೋಗ್ಬೇಡಿ. ಹಾಗಾಗಿ ಈ ಒಂದು ಟೆಕ್ನಾಲಜಿ ಒಂದೇ ಕಡೆ ಒಂದೇ ಬೆಳೆ ಇದ್ರೆ ಒಂದ್ 5-6 ಎಕರೆಯಲ್ಲಿ ಬೇರೆ ಬೇರೆಯವ್ರದ್ದಾದ್ರೂ ಈ ಒಂದು ಸಿಂಪರಣೆ ಇದರಲ್ಲಿ ಮಾಡಿಸೋದು ತುಂಬಾ ಲಾಭದಾಯಕ ಆಗಿರುತ್ತೆ.